ಅಂದ್ಬಿಟ್ಟು ಅದು ಯಾವಾಗ ಸತ್ಲೋ, ಅದು ಯಾವಾಗ ಸತ್ಲೋ, ಏನು ಕತೆನೋ ಅಮ್ಮ, ಬಸ್ರಿ ಹುಡುಗಿನ ಸಾಯಿಸ್ಬಿಟ್ಟವ್ರೆ. ಅಣ್ಣನ್ ಸಾಯಲ್ಲ ಕಣಪ್ಪ, ನಾನೇನು ಮಾಡ್ಕೊಳ್ಳಲ್ಲ ಕಣಪ್ಪ, ಮಗುಗೋಸ್ಕರ ಉಳ್ಕೊಂಡಿರ್ತೀನಿ ಕಣಪ್ಪ ಅಂತ ನಿನ್ನೆ ಮೊನ್ನೆ ಫೋನ್ ಮಾಡಿದ್ಲು. ನಾನೇನು ಮಾಡ್ಕೊಳ್ಳಲ್ಲ, ಬನ್ರಪ್ಪ ನೋಡ್ಕೊ ಬನ್ನಿ, ಬನ್ನಿ ನೋಡ್ಕೊಂಡು ಹೋಗೋರಂತೆ ಬನ್ನಿ, ಆಷಾಢ ಕರ್ಕೊಂಡು ಹೋಗಿ, ಆಷಾಢ ಕರ್ಕೊಂಡು ಹೋಗ್ತೀರಾ ಬನ್ನಿ ಕರ್ಕೊಂಡು ಹೋಗಿ, ಅವ್ರು ಕಳ್ಸಲ್ಲ ಅಂತವ್ರೆ, ಏನಕ್ಕೂ ಕಳ್ಸಲ್ಲ, ಏನಕ್ಕೂ ಕಳ್ಸಲ್ಲ ಅಂತಾರೆ.
ಏನ್ ಜಗಳ ಇತ್ತಮ್ಮ? ಜಗಳ ಇತ್ತ?
ಜಗಳ ನಾದ್ನಿ ಮನೇಲಿ ನಾದ್ನಿ ಅತ್ತೆ ಮಾವ ಅವ್ರ ಮಾತುಗಳು ಕೇಳ್ಕೊಂಡು ಗಂಡನೂ ಹಿಂಸೆ ಕೊಟ್ಟು ಇದು ಮಾಡವನೆ ಅವಳನ್ನ.
ಯಾವ ವಿಚಾರಕ್ಕೆ?
ವರದಕ್ಷಿಣೆ ವಿಚಾರಕ್ಕೂ ಹಿಂಸೆ ಕೊಟ್ಟವ್ರೆ, ಮದುವೆ ಸರಿಯಾಗಿ ಮಾಡಿಕೊಟ್ಟಿಲ್ಲ ಅಂತ ಇದ್ರು ಯಾವಾಗನೂ. ತಾಲಿ ವಿಷಯದಲ್ಲೂ ಜಗಳ ಮಾಡಿದ್ರು, ತಾಲಿ ವಿಷಯದಲ್ಲೂ ಜಗಳ ಮಾಡಿದ್ರು. ಹುಡ್ಗಿನ ಕರ್ಕೊಂಡು ಹೋಯ್ತೀವಿ ಕಳ್ಸ್ಕೊಡಿ ಅಂತ ಮನೆಗೆ ಬಂದು ಈಗ 15 ದಿವಸದಲ್ಲೂ ಬಂದೋದು, ಕಳಿಸ್ಕೊಡ್ಲಿಲ್ಲ ಅವರು. ಇವಳು ನನ್ನ ಮಗಳು, ನನ್ನ ಗಂಡ ಬೇಕು, ನನ್ನ ಗಂಡ ಬೇಕು, ನನ್ನ ಗಂಡ ಒಳ್ಳೆಯವನವನೇ, ಇವ್ರು ಯಾರೂ ಸರಿ ಇಲ್ಲ ಅಂತ ಹೇಳ್ತಿದ್ಲು. ಹಿಂಸೆ ಕೊಡ್ತಾರೆ ಇವರು, ಹಿಂಸೆ ಮನೇಲಿ ಏನೊಂದು. ನಾದ್ನಿ ಇದ್ದವಳು ಗಂಡನ ಬಿಟ್ಬಿಟ್ಟು ಬಂದು ಮನೇಲಿ ಸೇರ್ಕೊಂಡವಳೆ, ಅವಳಿಂದೇ ಹಿಂಸೆ ಜಾಸ್ತಿ ಇತ್ತು ನನ್ನ ಮಗಳಿಗೆ. ಹೇಳ್ತಾ ಇರೋಳು ಅವಳೆಲ್ಲ ಕೆಲಸ ಮಾಡ್ಬೇಕು, ಮಾಡು ಮಾಡಿದ್ರೆ ಮಾಡು ಮಾಡು ಅಂದರೆ ಮಾಡಬೇಕು, ಇಲ್ಲ ಅಂದರೆ ಇಲ್ಲ ಅನ್ನೋ ರೀತಿಲಿ ಇದ್ಲು. ಮನೇಲಿ ಒಂದು ಆಳ್ ಥರ ಅವಳನ್ನ ಇಟ್ಕೊಂಡಿದ್ರು. ಮೊಬೈಲ್ ಕಿತ್ತು 6 ತಿಂಗಳಾಗಿತ್ತು, ಮೊಬೈಲ್ ಸುಧಾ ಕೊಟ್ಟಿಲ್ಲ ಫೋನ್ಗಳು ಮಾಡೋಕ್ಕೆ ನಮಗೆಲ್ಲ. ತಾಯಿ ತಂದೆ ಅಂತ ನಮ್ಮನ್ನು ಮನೆ ಹತ್ರ ಸೇರಿಸ್ಕೋತಾ ಇರಲಿಲ್ಲ, ಹೋದ್ರೆ ಮನೆಯಿಂದ ಓಡಿಸೋರು. ಎಲ್ಲನೂ ಮಾಡಿ 27 ವರ್ಷ ಸಾಕಿದ್ವಿ ನಾವು, ಕಷ್ಟಪಟ್ಟು ಸಾಕಿ ಓದಿಸಿ ಎಲ್ಲ ಮಾಡಿ ಬೆಂಗಳೂರಲ್ಲಿ ಕೆಲಸಗಳು ಮಾಡ್ಕೊಂಡು ನನ್ನ ಮಕ್ಳನ್ನ ಓದಿಸಿದ್ದೆ ನಾನು. ಎಲ್ಲನೂ ಮಾಡ್ತಿದ್ಲು. ಕೊರೋನಾ ಫೀಲ್ಡ್ ನೈಟ್ ಶಿಫ್ಟ್ ಮಾಡಿಕೊಂಡು ನಮ್ಮ ಜೀವನ ಸಾಗಿಸ್ತಿ ಸಾಕಿದ್ಲು ಅವಳು. ಅಂತ ಹುಡುಗಿನ ಇವ್ರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಹಿಂದಿನ ದಿನ ಇದ್ದವಳನ್ನ ಯಾವಾಗ ಏನು ಮಾಡಿದ್ರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಅವಳು ನನ್ನ ಗಂಡ ಒಳ್ಳೆಯವನು, ನನ್ನ ಗಂಡ ಬೇಕು ಅನ್ನೋಳು, ನನ್ನ ಗಂಡ ಬೇಕು ಅನ್ನೋಳು. ನಾವು ಬೇಡ ಕಣೆ ಬಾರೆ ಇಂಥ ಅನುಮಾನ ಅವನಿಗೆ ಜಾಸ್ತಿ, ಅನುಮಾನ ಪಿಚಾಚಿ, ಬೇಡ ಕಣೆ ಅವನ ಹತ್ರ ಬಾಳಕ್ಕಾಗಲ್ಲ, ಬಂದ್ಬಿಡಮ್ಮ ನೀನು ದುಡಿತೀಯ, ನೀನು ದುಡಿತೀಯ ಬಾರಮ್ಮ ಅಂದು. ಆಯ್ತಮ್ಮ ಆಯ್ತಮ್ಮ ಅಂತಿದ್ಲು. ಆಮೇಲೆ ಒಂದು ಪ್ರೆಗ್ನೆಂಟ್ ಅಂತನೂ ಸುಧಾ ನಮ್ಗೆ ಹೇಳ್ಕೊಳಕ್ ಕೊಡ್ಲಿಲ್ಲ ಹುಡುಗಿ ಕೈಲಿ. ಆಮೇಲೆ ಮೊನ್ನೆ ಸೋಮವಾರ ದಿನ ಹೇಳ್ಸಿದ್ರು ಅವಳ ಕೈಯಲ್ಲೇ, ಹಿಂಗೆ ಪ್ರೆಗ್ನೆಂಟ್ ಹಿಂಗೆ ನಿಂತಿದೆ ಕಣಮ್ಮ, ಒಂದು 4 8 ವಾರ 9 ವಾರ ಆಗೈತಮ್ಮ, ಸ್ಕ್ಯಾನಿಂಗ್ ಆಗೈತಮ್ಮ ಅಂದ್ಲು. ತೋರಿಸ್ತಾ ಇದ್ದಾರವ್ವ ಏನವ್ವ ಅಂದೆ ನಾನು. ತೋರಿಸ್ತವ್ರೆ ಅಂತ ಅಂದ್ಲು. ತೋರಿಸಿ ಸ್ಕ್ಯಾನಿಂಗ್ ಆಗಿ ಎಲ್ಲ ಚೆನ್ನಾಗದೆ ಅಂದ್ಲು, ಚೆನ್ನಾಗದೆ ಅಂತ ಅಂದ್ಲು. ಇನ್ನೊಂದು ನೋಡಕ್ಕೆ ಬರ್ತೀನಿ ಕಣವ್ವ, ಎಲ್ಲರೂ ಬರ್ತೀವಿ ಕಣವ್ವ, ಅಪ್ಪನ ನೋಡ್ಕೊಂಡು ಕರ್ಕೊಬರ್ತೀನಿ ಅಂದ್ಲು. ಅವ್ರ ಮನೆಗೆ ಹೋಯ್ತಿದ್ದಂಗೆ ನನ್ನ ಗಂಡನಿಗೂ ಶ್ಲೋಕ ಆಗೋಯ್ತು. ಅವತ್ತೊಂದು ಜಗಳ ಮಾಡಿದ್ರು ಮನೆ ಹತ್ರ.
ತಾಲಿ ವಿಷಯವಾಗೂ ಜಗಳ ಮಾಡಿದ್ರು. ಸಿಕ್ಕಾಪಟ್ಟೆ ಬರೀ ಮನೇಲಿ ಮೂರೊತ್ತು ಜಗಳನೇ ಆಗ್ತಾಯಿತ್ತು ಅವ್ರ ಮನೇಲಿ. ಎಲ್ಲ ಥರದಲ್ಲಿ ಹಿಂಸೆ ಕೊಡ್ತಾಯಿದ್ರು ಅವಳಿಗೆ. ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ನಿನ್ನೆ ಏನು ಮಾಡಿದ್ರೆ ಹೊಡೆಯೋದೆಲ್ಲ, ಗಂಡನೂ ಹೊಡಿತಿದ್ದ ಮನೇಲಿ, ಅತ್ತೆ ಮಾವ ನಾದ್ನಿ ಎಲ್ಲರೂ ಹೊಡಿಯೋರೇನೆ, ಎಲ್ಲರೂ ಹೊಡಿತಿದ್ರು. ಅವಳು ಮಾನ ಮರ್ಯಾದೆಗೆ ಅಂಜ್ಬಿಟ್ಲು, ನನ್ನ ಮಗಳು ಮಾನ ಮರ್ಯಾದೆಗೆ ಅಂಜ್ಬಿಟ್ಲು. ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಇಷ್ಟು ಸಾಲ ಮಾಡಿ ಸೋಲ ಮಾಡಿ ಮದುವೆ ಮಾಡವ್ರೆ, ಇನ್ನು ನಾನು ಹೋಗಿ ಅವ್ರನ್ನ ಭಾರವಾಗಿ ಕುತ್ಕೋಬೇಕಾ? ಇಷ್ಟು ದಿನ ಭಾರವಾಗಿದ್ದೆ ನಾನು, ಇಷ್ಟು ದಿನ ನಮ್ಮ ಅಪ್ಪ ಅಮ್ಮಂಗೆ ಭಾರವಾಗಿದ್ದೆ, ಈಗಲೂ ಹೋಗಿ ಕುತ್ಕೊಳ್ಳ ಅಂತ ಅಂದ್ಕೊಂಡ್ಲೇನೋ ಗೊತ್ತಿಲ್ಲ. ನಾನು ಹಂಗೂ ಅಂದೆ, ನಮ್ಗೆ ಏನು ಕಡಿಮೆ ಆಗೈತವ, ದೇವ್ರು ಕೊಟ್ಟವನೇ ಬಾರೆ, ನೀನು ದುಡಿ, ಅಪ್ಪನೂ ದುಡಿತವ್ರೆ, ನಾನು ಮನೇಲಿ ಎಲ್ಲ ಮಾಡ್ಕೋತೀನಿ ಬಾರೆ ಅಂದೆ. ನಾನು ಬರಲ್ಲ ಕಣಮ್ಮ, ನನ್ನ ಗಂಡ ಬೇಕು ಕಣಮ್ಮ ಅಂದ್ಲು.
ನಿಮ್ಮ ಮನೆಯವ್ರು ಯಾರನ್ನೂ ಸೇರಿಸ್ತಿರ್ಲಿಲ್ಲ ಅವರು.
ನಮ್ಮ ಮನೇಲಿ ನನ್ನ ಗಂಡ, ನಾನು ನನ್ನ ಗಂಡ ಹೋದ್ರು ಸೇರಿಸ್ಕೊತಾ ಇರ್ಲಿಲ್ಲ. ನನ್ನ ಅಳಿಯ ಮಗಳನ್ನು ತೊರೆದ್ಬಿಟ್ಟಿದ್ರು. ಅವ್ರಿಗೆ ಅಳಿಯನ್ಗೂ ಮಗಳಿಗೂ ಸಂಬಂಧನೇ ಕಟ್ತಾಯಿದ್ರು. ನೀನು ನಿನ್ನ ನಾದ್ನಿಗೇನು ಬಾವನ್ಗೇನೆ ಸಂಬಂಧ ಕಟ್ಟೋರು, ನೀವು ಹಿಂಗೆ ಮಾಡಿದ್ದೀರಾ ಹಂಗೆ ಮಾಡಿದ್ದೀರಾ ಅಂತಾನೆ ಅನ್ನೋರು.
ಅದು ಯಾವಾಗಿಂದ ಶುರುವಾಗಿತ್ತು ಅದು ಮದುವೆ?
ಮದುವೆ ಆಗಿ ಒಂದು ತಿಂಗಳಿಂದನೇ, ಒಂದು ತಿಂಗಳು 1.5 ತಿಂಗಳಿಗೆ ಸ್ಟಾರ್ಟ್ ಆಯಿತು. ಧರ್ಮಸ್ಥಳದಲ್ಲಿ ಮದುವೆ ಮಾಡಿಕೊಟ್ಟು ದಿವಸದಿಂದನೇ ಕರ್ಕೊಂಡು ಹೋದವ್ರು ಅವ್ರು ಸರಿಯಾದ ರೀತಿ ನೋಡ್ಕೊಂಡಿಲ್ಲ. ಒಂದು 15 ದಿವ್ಸ ಗಂಡನೂ ಮಾತಾಡೋನು, ಅವ್ರ ಅತ್ತೆ ಮಾವನ ಎಲ್ಲ ಮಾತಾಡೋರು, ಎಲ್ಲರೂ ಮಾತಾಡೋರೆ ಮನೇಲಿ, ಎಲ್ಲರೂ ಮಾತಾಡ್ತಾಯಿದ್ರು ಮನೆಯಲ್ಲಿ.
ಯಾರು ಗಂಡನೇ ಹಂಗೆ ಮಾತಾಡ್ತಿದ್ನ?
ಏನಂದೂ ಮೊದಲು ನಮ್ಮ ಮಾವ ಅನ್ನೋನು ಮದುವೆ ವಿಷಯದಲ್ಲಿ ಮಾತಾಡೋಕ್ಕೆ ಬರಲಿಲ್ಲ. ಮಗನೂ ಅಮ್ಮನೂ ಇಬ್ಬರೇ ಮಾತಾಡಿದ್ದು. ನಾನು ಚೆನ್ನಾಗಿ ನೋಡ್ಕೋತೀನಿ ಹುಡುಗಿನ, ನಾನು ಚೆನ್ನಾಗಿ ಇಟ್ಕೋತೀನಿ, ನಾನು ಯಾವುದೇ ತೊಂದರೆ ಕೊಡ್ದಿರೋ ನೋಡ್ಕೋತೀನಿ ಅಂತ ಅಂದ ಅವನು ಅಳಿಯ ಮಾಡ್ಕೊಳ್ಳೋವಾಗ. ಹಂಗೇನೆ ಒಂದು 15 ದಿವಸ ಇಟ್ಕೊಂಡ್ರೇನೋ ಅಷ್ಟೇನೆ ಹುಡುಗಿನ ಕರ್ಕೊಂಡೋಗಿ, ಆಮೇಲೆಲ್ಲ ಬರೀ ಟಾರ್ಚರೇ ಮಾಡೋರೆ ಮನೇಲಿ. ಹೊರ್ಗಡೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ.
ಈಗೇನಾಗಿದೆ ಅಂತ?
ಈಗ ಏನು ಮಾಡಿದಾರೋ ನಮಗೂ ಗೊತ್ತಾಗ್ತಾ ಇಲ್ಲ. ನೇಣು ಹಾಕೊಂಡವಳೆ ಅಂತ ಫೋನ್ ಮಾಡಿದ್ರು ಅಷ್ಟೇನೆ ನಮಗೆ ಗೊತ್ತಿರೋದು. ನೇಣು ಹಾಕೊಂಡವಳೆ ಅವಳು ಅಂತ ಹ್ಯಾಂಗಿಂಗ್ ಮಾಡ್ಕೊಂಡವಳೆ, ಹ್ಯಾಂಗಿಂಗ್ ಮಾಡ್ಕೊಂಡವಳೆ ನಿಮ್ಮ ಮಗಳು, ನಿಮ್ಮ ಮಗಳೇ ಮೋಸ ಮಾಡಿದ್ಲು ಅಂದ್ಲು ಅವ್ರ ಅತ್ತೆ.
ಹ್ಮ್.
ನನ್ನ ಮಗಳು ಯಾಕೆ ಮೋಸ ಮಾಡ್ತಾಳೆ, ನೆನ್ನೆನೆ ಫೋನ್ ಮಾಡಿದ್ಲು ನನ್ನ ಮಗಳು, ಏನಕ್ಕೆ ಮೋಸ ಮಾಡ್ತಾಳೆ, ನೀವೆಲ್ಲ ಸೇರಿ ಏನು ಮಾಡಿದ್ರಿ, ಇಷ್ಟು ದಿನನೂ ಹಿಂಸೆ ಕೊಡ್ತಿದ್ರಿ ಹಿಂದೆ. ನಾನು ಹಂಗೆ ಅಂದಿದ್ದಕ್ಕೆ ಇಲ್ಲ ನಿಮ್ಮ ಮಗಳೇ ಮಾಡ್ಕೊಂಡ್ಲು ಅಂತ ಅವಳು ನೀನು ಫೋನ್ ಮಾಡಿ ಮಾತಾಡಿದ್ಲು. ನನ್ನ ಅಳಿಯ 6 ತಿಂಗಳು ಆಯಿತು ಅಳಿಯ ಅಂತ ಬೇವರ್ಸಿ ನನ್ನ ಮಗ ಒಂದು ದಿನ ಫೋನ್ ಎತ್ತಿಲ್ಲ, ಒಂದು ದಿನ.